ಉತ್ತರ ಕನ್ನಡ ಭಾಷೆಯಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡುವ ಮೂಲಕ ಮುಕ್ಲಪ್ಪ ಎಂದೇ ಖ್ಯಾತಿ ಗಳಿಸಿರುವ ಮುಕ್ಲಪ್ಪ ಖಾಜಾ ವಿರುದ್ಧ ಈಗ ದೂರು ದಾಖಲಾಗಿದೆ. ಹೌದು, ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮುಕ್ಲಪ್ಪ ಖಾಜಾ ಅವರು ಹಿಂದೂ ಯುವತಿಯಾಗಿರುವ ಗಾಯತ್ರಿ ಅವರ ಜೊತೆ ಮದುವೆಯಾಗಿದ್ದಾರೆ. ಹೌದು, ಹಲವಾರು ವರ್ಷದಿಂದ ಮುಕ್ಲಪ್ಪ ಖಾಜಾ ಹಾಗೂ ಗಾಯತ್ರಿ ಅವರು ಪ್ರೀತಿಸುತ್ತಿದ್ದರು. ಅಲ್ಲದೆ ಇವರು ಸದ್ಯ ಜೂನ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮದುವೆ ಸಹ ಆಗಿರುತ್ತಾರೆ. ಆದರೆ ಮದುವೆ ಆಗುವ ಸಲುವಾಗಿ ಮುಕ್ಲಪ್ಪ ಖಾಜಾ ಅವರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಸಹ ಆಗಿದ್ದಾರೆ. ಇದನ್ನು ತಿಳಿದ ಬಜರಂಗಿ ದಳದವರು ಮುಕ್ಲಪ್ಪ ಖಾಜಾ ವಿರುದ್ಧ ದೂರು ದಾಖಲಿಸಿದ್ದಾರೆ. ಹೌದು, ಮುಕ್ಲಪ್ಪ ಖಾಜಾ ಅವರು ಲವ್ ಜಿಹಾದ್ ಸೃಷ್ಟಿಸುತ್ತಿದ್ದಾರೆ. ಹಾಗೆ ಗಾಯತ್ರಿ ಅವರ ತಲೆ ಕೆಡಿಸಿ ಇವರು ಮದುವೆಯಾಗಿದ್ದಾರೆ ಎನ್ನುವ ಆರೋಪವನ್ನು ಸಹ ಬಜರಂಗಿ ದಳದವರು ಮಾಡಿದ್ದಾರೆ. ಇನ್ನು ಮುಕ್ಲಪ್ಪ ಖಾಜಾ ಅವರು ಹಿಂದೂ ಧರ್ಮದ ವಿರುದ್ಧ ಅವಹೇಳನಕರ ವಿಡಿಯೋಗಳನ್ನು ಮಾಡುತ್ತಿದ್ದಾರೆ. ಹಾಗೆಯೇ ಹಿಂದೂ ಮಹಿಳೆಯರನ್ನೇ ಉಪಯೋಗಿಸಿಕೊಂಡು ಡಬಲ್ ಮೀನಿಂಗ್ ಮಾತುಗಳನ್ನು ಆಡುವ ಮೂಲಕ ಕೆಟ್ಟ ರೀತಿಯಲ್ಲಿ ವಿಡಿಯೋಗಳನ್ನು ಮಾಡುತ್ತಿದ್ದಾರೆ. ಹಾಗೆ ಹಿಂದೂ ಧರ್ಮದ ವಿರುದ್ಧ ಮಾಡಿರುವ ಎಲ್ಲ ವಿಡಿಯೋಗಳನ್ನ ಮುಕ್ಲಪ್ಪ ಖಾಜಾ ಅವರು ಡಿಲೀಟ್ ಮಾಡಬೇಕು ಎಂದು ಸಹ ಹೇಳಿದ್ದಾರೆ. ಹೌದು, ಗಾಯತ್ರಿ ಹಾಗೂ ಖಾಜಾ ಅವರು ಹಲವಾರು ವರ್ಷದಿಂದ ಪ್ರೀತಿಸುತ್ತಿದ್ದು, ಖಾಜಾ ಅವರು ಗಾಯತ್ರಿ ಅವರ ಮನೆಯಲ್ಲಿ ಹೋಗಿ ಮದುವೆಯ ಬಗ್ಗೆ ಮಾತಾಡಿದ್ದಾರಂತೆ. ಆದರೆ ಗಾಯತ್ರಿ ಅವರ ಮನೆಯವರು ಈ ಮದುವೆಗೆ ಒಪ್ಪಿರಲಿಲ್ಲ. ಇದೇ ಕಾರಣಕ್ಕಾಗಿ ಗಾಯತ್ರಿ ಹಾಗೂ ಖಾಜಾ ಅವರು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಜೂನ್ ಐದರಂದು ಮದುವೆಯಾಗಿರುತ್ತಾರೆ. ಈಗ ಈ ಸುದ್ದಿ ಬಹಿರಂಗವಾಗಿದ್ದು, ಗಾಯತ್ರಿ ಹಾಗೂ ಖಾಜಾ ಅವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಹೌದು, ಪೊಲೀಸ್ ಠಾಣೆ ಮೆಟ್ಟಲೇರಿರುವ ಖಾಜಾ ಹಾಗೂ ಗಾಯತ್ರಿ ಅವರು ನಾವು ನಮ್ಮ ಒಪ್ಪಿಗೆಯಿಂದ ಮದುವೆಯಾಗಿದ್ದಾರೆ ಎನ್ನುವ ಉತ್ತರವನ್ನ ನೀಡಿದ್ದಾರೆ. ಹಾಗೂ ಕೆಲವು ಜನರು ಖಾಜಾ ಮುಸ್ಲಿಂ ಆಗಿರುವುದರಿಂದ ಹಿಂದೂ ಯುವತಿಯನ್ನ ಮದುವೆಯಾಗಿರುವುದು ಲವ್ ಜಿಹಾದ್ಗೆ ಕಾರಣವಾಗುತ್ತೆ, ಹಾಗೆ ಇಂಥವರಿಂದಲೇ ಲವ್ ಜಿಹಾದ್ ಜಾಸ್ತಿ ಆಗ್ತಿದೆ ಅಂತ ಸಹ ಆರೋಪವನ್ನ ಮಾಡ್ತಿದ್ದಾರೆ. ಹಾಗೆ ಕೆಲವು ಜನರು ಇವರಿಬ್ಬರು ಮದುವೆಗೆ ಹಾರೈಸುತ್ತಿದ್ದಾರೆ. ಆದ್ದರಿಂದ ಮುಕ್ಲಪ್ಪ ಖಾಜಾ ಹಾಗೂ ಗಾಯತ್ರಿ ಅವರು ಮದುವೆ ಆಗಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.